ಟಿ ನರಸೀಪುರದ ಬನ್ನೂರು ಪುರಸಭೆಯ ಉಪಾಧ್ಯಕ್ಷ ಸ್ಥಾನಕ್ಕೆ ಸೌಮ್ಯರಾಣಿ ಮುರಳಿ ಅವರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಾಗರತ್ನ ಪ್ರಭಾಕರ್ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ಈ ಸ್ಥಾನಕ್ಕೆ ಚುನಾವಣೆ ನಡೆಸಲಾಯಿತು. ಆದರೆ ಸೌಮ್ಯರಾಣಿ ಮುರಳಿ ಅವರನ್ನು ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ ತಹಸೀಲ್ದಾರ್ ಟಿಜಿ ಸುರೇಶ್ ಚಾರ್ ಅವರು ಸೌಮ್ಯರಾಣಿ ಮುರಳಿ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸಿದರು. ಆಯ್ಕೆ ಘೋಷಣೆಯಾದ ಕೂಡಲೇ ಸಂಭ್ರಮದ ವಾತಾವರಣ ಸೃಷ್ಟಿಯಾಯಿತು. ಪಟಾಕಿಗಳನ್ನು ಸಿಡಿಸಿ ಸಿಹಿಗಳನ್ನು ಹಂಚುವ ಮೂಲಕ ಸದಸ್ಯರು ಸಂತಸ ವ್ಯಕ್ತಪಡಿಸಿದರು. ನೂತನ ಉಪಾಧ್ಯಕ್ಷರಾದ ಸೌಮ್ಯರಾಣಿ ಮುರಳಿ ಮಾತನಾಡಿ, ಮಾಜಿ ಶಾಸಕ ಎಂ ಅಶ್ವಿನ್ ಕುಮಾರ್ ಸೇರಿದಂತೆ ಎಲ್ಲಾ ಸದಸ್ಯರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಿಮ್ಮೆಲ್ಲರ ಬೆಂಬಲದೊಂದಿಗೆ ಪುರಸಭೆಯ ಅಭಿವೃದ್ಧಿಗೆ ಶ್ರಮಿಸುವೆ ಎಂದರು.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಸ್ಥಾನಕ್ಕೆ ಕಾರಣಕರ್ತರಾದಂಥ ಮಾಜಿ MLA Ashwin Kumar sir ಅವರಿಗೆ ನಾನು ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಅದಾದ ನಂತರ ಅವರು ನನಗೆ ಟಿಕೆಟ್ ಕೊಟ್ಟರು. ನಂತರ ನನ್ನ ವಾರ್ಡ್ ಸದಸ್ಯರು, ವಾರ್ಡ್ ಕಾರ್ಯಕರ್ತರೆಲ್ಲ ಓಡಾಡಿಕೊಂಡು ನನ್ನೊಬ್ಬಳು ಕೌನ್ಸಿಲರನ್ನಾಗಿ ಮಾಡಿದ್ರು. ನನ್ನ ಒಂದು ಕಾರ್ಯವೈಖರಿಗಳನ್ನ ನೋಡಿ ಎಲ್ಲ ಖುಷಿಪಟ್ಟು ನನ್ನ ಎಲ್ಲ ಕೌನ್ಸಿಲರ್ಸ್ ಅಧ್ಯಕ್ಷರ ಜೊತೆಗೂಡಿ ನನಗೆ ಈ ಸ್ಥಾನವನ್ನು ಕೊಟ್ಟಿದ್ದಾರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಜೊತೆಗೆ ನನಗೆ ಬೆನ್ನೆಲುಬಾಗಿ ನನ್ನ ಯಜಮಾನರು, ನಮ್ಮ ಅಣ್ಣ, ನನ್ನ ಕುಟುಂಬ ಎಲ್ಲರೂ ಸಹಕರಿಸಿದ್ದಾರೆ ಮಕ್ಕಳೊಂದಿಗೆ. ಅವ್ರಿಗೂ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಆದಂಥದ್ದು ಮೂಲಭೂತ ಸೌಕರ್ಯಗಳು. ಮೊದಲನೇದಾಗಿ ನಾವು ಎಲ್ಲ ಸದಸ್ಯರು ಅಧ್ಯಕ್ಷರ ಜೊತೆಗೂಡಿ ಮೂಲಭೂತ ಸೌಕರ್ಯದ ಬಗ್ಗೆ ಒತ್ತು ಕೊಡ್ತೀವಿ. ನಂತರ ಏನು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಬೋದು, ಎಲ್ಲ ಸದಸ್ಯರು ಒಮ್ಮತದಿಂದ ಆ ಅಭಿವೃದ್ಧಿ ಕಾರ್ಯಕ್ಕೆ ಸಾಕು.